ಮೈಸೂರಿನ ಗಣಪತಿ ಸಚ್ಚಿದಾನಂದ ಆಶ್ರಮದಲ್ಲಿ ನಡೆದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮೈಸೂರು ಸಹಯೋಗದೊಂದಿಗೆ ಸುವರ್ಣ ಕರ್ನಾಟಕ ಕಾರ್ಮಿಕರ ವೇದಿಕೆ ವತಿಯಿಂದ ರಾಜ್ಯ ವಿಭೂಷಣ ಪ್ರಶಸ್ತಿ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದ್ದು, ದಿವ್ಯ ಸಾನ್ನಿಧ್ಯವನ್ನು ಅವಧೂತ ದತ್ತಪೀಠ ಉತ್ತರ ಪೀಠಾಧಿಪತಿ ವಿಜಯಾನಂದ ತೀರ್ಥ ಸ್ವಾಮೀಜಿ, ಕಾರ್ಯಕ್ರಮದ ಉದ್ಘಾಟನೆಯನ್ನು ಯದುವೀರ್ ಶ್ರೀಕಂಠದತ್ತ ಒಡೆಯರ್ ಮಹಾರಾಜರು ಹಾಗೂ ಸಂಸದರು ಆಚಾರ್ಯ ಭಗವಾನ್ ವಿಮಲ್ ಸಾಗರ್ ಸುರೀಜಿ, ಅಧ್ಯಕ್ಷತೆಯನ್ನು ಮಡ್ಡಿಕೆರೆ ಗೋಪಾಲ್ರವರು ಹಾಗೂ ಮುಖ್ಯ ಅತಿಥಿಗಳು ಭಾಗವಹಿಸಿದ್ದರು.
ನಮ್ಮ ಶ್ರೀ ತತ್ವನಿಧಿ ಇರ್ಬೋದು, ಅನೇಕ ಪುಸ್ತಕಗಳ ಮೂಲಕ ಅವರು ಪುನಃ ಕನ್ನಡಕ್ಕೆ ಒಂದು ದೊಡ್ಡ ಒತ್ತವನ್ನು ಕೊಟ್ಟಿದ್ರು ಅವರ ಕಾಲದಲ್ಲಿ. ಈ ಎಲ್ಲ ಒಂದು ಒಳ್ಳೆ ಕೆಲಸ ಆಗಿತ್ತು. ಮತ್ತು ನಮ್ಮ ಮಹಾರಾಜ ರಾಜಾಸ್ ಫ್ರೀ ಸ್ಕೂಲ್, ಏನು ಮಹಾರಾಜಾಸ್ ಕಾಲೇಜ್ ಏನಿದೆ ಇವಾಗ, ಅದು ರಾಜಾಸ್ ಫ್ರೀ ಸ್ಕೂಲ್ ಅಂತ ಶುರುವಾಗಿದ್ದು ಅವರ ಕಾಲದಲ್ಲೇ, ಅಂದರೆ 1851 ಅಲ್ಲಿ. ಸೊ ಆ ಎಲ್ಲ ಒಳ್ಳೆ ಕೆಲಸ ಆಗಿ ಅವರ ಒಂದು ನೆನಪು ಮಾಡ್ತಾ ಇವತ್ತು ಅವರ ಮೊಮ್ಮಗನ ಹೆಸರಿನಲ್ಲಿ, ಅಂದರೆ ನಾವು ಶ್ರೀಮನ್ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಹೆಸರಿನಲ್ಲಿ ಈ ಒಂದು ಪ್ರಶಸ್ತಿ ಪ್ರದಾನವನ್ನು ಏರ್ಪಡಿಸಿರೋದು ಅತ್ಯಂತ ಸಂತೋಷದ ವಿಷಯ. ಸುಮಾರು ಬಹಳಷ್ಟು ಕಲಾವಿದರಿಗೆ ನೀವು ಈ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀರಾ. ಅದರ ಜೊತೆಗೆ ಅನೇಕ ಒಂದು ಕುರಿತ ಜೀವನವನ್ನು ಮುಂದುವರಿತಾ ಬಂದಿರೋರಿಗೆಲ್ಲರಿಗೂ ಕೂಡ ಇದು ಒಂದು ಸುವರ್ಣಯುಗ ಅಂತ ನಾವೆಲ್ಲರೂ ಸ್ಮರಿಸ್ತೀವಿ. ಅದರ ಪ್ರತಿಧ್ವನಿ ಇವಾಗ ನಮ್ಮ ಕೇಂದ್ರ ಸರ್ಕಾರದಿಂದ ಕೇಳಿ ಬರ್ತಾ ಇರೋದು ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಅವರ ಒಂದು ಕಾಲದಲ್ಲಿ ಯಾವ ರೀತಿ ಮೈಸೂರಿಗೆ, ಆ ಮೈಸೂರು ಬ್ರ್ಯಾಂಡಕ್ಕೆ ಒಂದು ದೊಡ್ಡ ಒತ್ತನ್ನು ಕೊಟ್ಟರು, ಅದೇ ರೀತಿ ಇವಾಗ ನಮ್ಮ ಕೇಂದ್ರದಿಂದ ಪ್ರಧಾನಮಂತ್ರಿಯವರ ನಾಯಕತ್ವದಲ್ಲಿ ಈ ಮೇಕ್ ಇನ್ ಇಂಡಿಯಾ ಎಂಬ ಬ್ರ್ಯಾಂಡ್ ಥರನೇ ಒಂದು ದೊಡ್ಡ ಒತ್ತನ್ನು ಕೊಡ್ತಾ ಇದ್ದಾರೆ. ಅವರು ಯಾವ ರೀತಿ ಹಿಂದುಳಿದ ವರ್ಗಕ್ಕೆ ಒಂದು, ನಾವು ಯಾವ ರೀತಿ ಅಂದಿನ ಕಾಲದಲ್ಲಿ ಆ ಸಂಸ್ಥೆಗಳು ಎಲ್ಲರೂ 100 ವರ್ಷ ಇವತ್ತು ಅದರ ಶತಮಾನೋತ್ಸವಗಳನ್ನು ನಾವು ಆಚರಿಸ್ತಾ ಇದ್ದೀವಿ. ಮೈಸೂರು ವಿಶ್ವವಿದ್ಯಾನಿಲಯ ಏನು ಕೃಷಿ ಕಡೆ ಇರ್ಬೋದು, ಆರ್ಥಿಕತೆ ಇರ್ಬೋದು, ಅಥವಾ ನಮ್ಮ ಸಂಸ್ಕೃತಿ ಇರ್ಬೋದು, ಏನು ಕೆಲಸವನ್ನು ಚಟುವಟಿಕೆ ಏನು ನಡೀತಾ ಇಲ್ಲ. ಆ ಒಂದು ಪರಿಸ್ಥಿತಿಯಲ್ಲಿ ಮುಮ್ಮಡಿಯವರು ತಮ್ಮ ಆಳ್ವಿಕೆಯನ್ನು ಪ್ರಾರಂಭ ಮಾಡಿ ಚಿಕ್ಕ ಬಾಲ್ಯದ 5 ವರ್ಷದಲ್ಲಿ ಲಕ್ಷ್ಮಣ್ಣಿಯವರು, ನಮ್ಮ ಮಹಾರಾಣಿ ಲಕ್ಷ್ಮಣ್ಣಿಯವರು ಆಳ್ವಿಕೆ ಪ್ರಾರಂಭ ಮಾಡಿ ನಂತರ ಅವರು ಆಳ್ವಿಕೆಯನ್ನು ಮುಂದುವರಿಸಿದರು. ನಮ್ಮ ಶ್ರೀಕಂಠೇಶ್ವರ ಸ್ವಾಮಿ ಇರ್ಬೋದು, ಬೆಟ್ಟದಲ್ಲಿ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ ಇರ್ಬೋದು, ರಂಗನಾಥ ಸ್ವಾಮಿ ಇರ್ಬೋದು, ಮೇಲ್ಕೋಟೆ ಸತ್ಯನಾರಾಯಣ ಸ್ವಾಮಿ ಇರ್ಬೋದು, ಅನೇಕ ದೇವಾಲಯಗಳು, ಬೆಂಗಳೂರು ಕರಗ ಇರ್ಬೋದು, ಅನೇಕ ದೇವಾಲಯಗಳ ಏನು ಇವತ್ತು ಪರಂಪರೆ ನಡೀತಾ ಇರೋದು, ಅದರ ಪುನರ್ಸ್ಥಾಪನೆ ಮಾಡಿದ್ದು ಮುಮ್ಮಡಿ ಕೃಷ್ಣರಾಜ ಒಡೆಯರವರ ಕಾಲದಲ್ಲಿ. ಸೊ ಅವ್ರನ್ನ ಇವತ್ತು ಸ್ಮರಣೆ ಮಾಡ್ತಾ ಇರ್ಬೋದು, ನಮ್ಮ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇರ್ಬೋದು, ನಮ್ಮ ಮೈಸೂರು ಸಿಲ್ಕ್ಸ್ ಇರ್ಬೋದು, ಮೈಸೂರು ಸ್ಯಾಂಡಲ್ ಸೋಪ್ ಇರ್ಬೋದು, ಅನೇಕ ಸಂಸ್ಥೆಗಳು 100 ವರ್ಷ ಮುಗಿಸಿ ಸಮಾಜಕ್ಕೆ ಇನ್ನೂ ಸೇವೆ ಸಲ್ಲಿಸ್ತಾ ಇರೋದು ನಾವು ಅಂದಿನ ಕಾಲದಲ್ಲಿ ಆ ಒಂದು ಆಳ್ವಿಕೆಯನ್ನು ಸ್ಮರಿಸ್ತೀವಿ. ಅದೇ
ಎಲ್ಲರಾಗಿ ನಮಸ್ಕಾರವನ್ನು ಮಾಡ್ತಾ ಅವರನ್ನು ಸಹ ಈ ಸಮಾರಂಭಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಬಹಳ ಮುಖ್ಯವಾಗಿ ನಮ್ಮ ಯದುವೀರ ನಮ್ಮ ಸಂಪ್ರದಾಯ ಸಂಸ್ಕೃತಿಯನ್ನು ಅರಿವು ಕಡಿಮೆ ಆಗಿರುತ್ತೆ ಅಂತ ಅನ್ಕೊಂಡು, ಆದರೆ ಅದು ಎಲ್ಲವನ್ನ ಮೈಗೂಡಿಸಿಕೊಂಡು ಹೊರದೇಶದಿಂದ ಇಲ್ಲಿ ಬಂದರು. ಚುನಾವಣೆಯಲ್ಲಿ ನಿಂತಾಗ ಕೆಲವರು ಹುನ್ನಾರವನ್ನು ಮಾಡಿದರು.
ನಗರಿಯಲ್ಲಿ ಒಂದು ವಿಶೇಷ ಕಾರ್ಯಕ್ರಮ ನಡೀತಾ ಇದೆ. ಬಂಧುಗಳೇ, ಬಹಳಷ್ಟು ಸಮಯದ ಅಭಾವ ಇರೋದ್ರಿಂದ ಇವಾಗ ಕಾರ್ಯಕ್ರಮದಲ್ಲಿ ನಾವು ಆಯ್ಕೆ ಮಾಡಿರುವಂತಹ ಸಾಧಕರನ್ನ ಸನ್ಮಾನಿಸ್ತಾ ಇದ್ದೇವೆ. ರಾಜ್ಯವಿಭೂಷಣ ಪ್ರಶಸ್ತಿ. ಅಭಿನಂದನೆಗಳನ್ನು ಸಲ್ಲಿಸುವ ಮೂಲಕ ಅವರ ಜವಾಬ್ದಾರಿಯನ್ನು ನಾವು ಹೆಚ್ಚಿಸ್ತಾ ಇದ್ದೇವೆ ಬಂಧುಗಳೇ. ಧನ್ಯವಾದಗಳು. ಅವರಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ. ಬಂಧುಗಳೇ, ಈಗ ಶೇಖ್ ವಾಹಿದ್ ದಾವೂದ್ ರವರು, ಶ್ರೀ ಶಿವಣ್ಣರವರು, ಮಹೇಶ್ವರಿ ಪಾಟೀಲ್, ಶ್ರೀ ನಾಗೇಶ್ ಅಧ್ಯಕ್ಷರು ಕನ್ನಡ ಸಾಹಿತ್ಯ ಪರಿಷತ್, ಶ್ರೀ
ರಾಜರ ಹತ್ರ ನಾವು ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ, ಗ್ರೂಪ್ ಫೋಟೋ ತಗೊಳ್ತೀವಿ, ಓಕೆನಾ? ನೀವು ಎಲ್ಲರೂ ಕೆಳಗಡೆ ಹೋದ್ರೆ ಮಾತ್ರ ನಮ್ಗೆ ಸೆನ್ಸರ್ ಬೇಕಾಗುತ್ತೆ. ದಯವಿಟ್ಟು ಪ್ಲೀಸ್ ಸ್ಟೇಜಲ್ಲಿ ಇರೋರು ಕೆಳಗಡೆ ಹೋಗಿ ದಯವಿಟ್ಟು. ಅಲ್ಲೆಲ್ಲ ಗುರುಗಳಿದ್ದಾರೆ, ಗುರುದೇವಗಳಿದ್ದಾರೆ, ಅವರಿಗೆಲ್ಲ ನಾವು ಒಂದು
ಸಾರ್ಥಕವಾಗಿ ಬದುಕನ್ನ ನೋಡ್ರಿ. ಆ ಹನಿ ಹೇಗೆ ಹಳ್ಳ ಕೊಳ್ಳಗಳೊಳಗೆ ಸಾಗಿಕೊಂಡು ಹೋಗ್ತಿರುವಾಗ ಕಲ್ಲು ಮುಳ್ಳುಗಳೆನ್ನದೇನೇನೋ ಅದು ತನ್ನ ಛಲವನ್ನು ಬಿಡಲಾರದೆ ಸಾಗಿಕೊಂಡು ಹೇಗೆ ಹೋಗ್ತದೋ ಹಾಗೆ ನಮ್ಮ ಬದುಕಿನಲ್ಲೂ ಸಹಿತ ಕಷ್ಟ ನಷ್ಟ, ನೋವುಗಳು, ನಲಿವುಗಳು, ಸಂತೋಷಗಳು ಅನ್ನುವಂತ ಎರಡು ಕಷ್ಟ ನಷ್ಟಗಳನ್ನು, ಎರಡು ದಡಗಳು ನಮಗೆ ಇದ್ದಿದ್ದೇ, ಅದು ಬಿಡೋದೇ ಇಲ್ಲ. ಅದೆಷ್ಟೇ ಬರ್ತದಂದ್ರೂ ಸಹಿತವಾಗಿ ಎದೆಗುಂದಲಾರದ ಹನಿ ಹೇಗೆ ಸಾಗರವನ್ನು ಸೇರಿ ಸಾರ್ಥಕತೆಯನ್ನು ಸಾಧಿಸ್ತೈತೋ ಹಾಗೆ ನಾವು ಬದುಕಿನಲ್ಲೂ ಸಹಿತ ಬರುವಂತ ಎಲ್ಲವನ್ನೂ ಸಾರ್ಥಕ ರೂಪದಲ್ಲಿ ಆ ಛಲವನ್ನು ಬಿಡಲಾರದೆ ನಾವು ಮುಂದೆ ಸಾಗಿದಾಗಲೇ ನಮ್ಮ ಬದುಕು ಸಾರ್ಥಕಗೊಳ್ತದೆ. ಅಂತ ಸಾರ್ಥಕರನ್ನ ಎಲ್ಲರನ್ನು ಸೇರಿಸಿಕೊಂಡು ಈ ಕಾರ್ಯಕ್ರಮದಲ್ಲಿ ನಾನು ಬಂದ.
ನಮ್ಮ ದೇಶದ ಹೆಸರು ಹೇಳಬೇಕು, ನಮ್ಮ ನಾಡು ಉಸಿರಾಡಬೇಕು, ನಮ್ಮ ತಂದೆ ತಾಯಿ ಹೆಸರು ಹೇಳಬೇಕು ಅಂದರೆ ನಾವು ಯಂತ್ರದ ಕಡೆ ಹೋದಾಗ ನಾವು ಅದನ್ನು ಮರಿತಾ ಇದ್ದೀವಿ. ಆ ಯಂತ್ರದ ಕಡೆ ನಾವು ಹೋಗೋದು ಬೇಡ. ಇವತ್ತು ನಮ್ಮ ಮಕ್ಕಳು, ನಾವು ನಮ್ಮ ಮಕ್ಕಳು, ಪ್ರತಿಯೊಬ್ಬರು ಮನೆಗಳಲ್ಲೂ ಮಕ್ಕಳು ಯಾರ ಮಾತು ಕೇಳ್ತಾ ಇಲ್ಲ.
ನಿಮ್ಮ ಮಕ್ಕಳು ನಿಮ್ಮ ಮಾತು ಸಾಧ್ಯವೇ ಇಲ್ಲ. ನನ್ನ ಮಗ ನನ್ನ ಮಾತು ಕೇಳ್ತಾನೆ ಅಂದ್ರೆ ಕಡಿಮೆ ಇದೆ. ಯಾಕೆ ಅಂದ್ರೆ ಅವನು ಮಾತು ಕೇಳ್ತಾ ಇರತಕ್ಕಂಥದ್ದು ಬೆಳಗ್ಗೆ ಎದ್ದಿದ ತಕ್ಷಣ ಯಾರನ್ನ ನೋಡ್ತಾನೆ? ಇಲ್ಲಿ ದೇವ್ರನ್ನ ನೋಡ್ತಾ ಇದ್ದಾನ? ಇವತ್ತು ನಿಮ್ಮ ಮನೆಗಳಲ್ಲಿ ಗಣಪತಿ ಫೋಟೋ ಏನಾದರೂ ಇಟ್ಟಿದ್ದೀರಾ ಅಂದ್ರೆ ಮೊಬೈಲ್ ಜೊತೆಗೆ ಪೂರ್ತಿ ನಮ್ಮ ಮೈಂಡ್ ಆಗಿರ್ಬೋದು, ನಮ್ಮ ಜೀವನ ಆಗಿರ್ಬೋದು, ಎಲ್ಲನೂ ಕೂಡ ನಾವು ಮೊಬೈಲಲ್ಲಿ ಕಾಲಗಳು ಕಳೀತಾ ಇದ್ದೀವಿ. ಯಾಕೆ ಅಂದರೆ ಅದು ಒಂದು ಯಂತ್ರ, ಅದ್ರ ಹಿಂದೆ ನಾವು ಜೀವನವನ್ನು ಸಾಗಿಸ್ಕೊಂಡು ಹೋಗ್ತಾ ಇದ್ದೀವಿ, ಅದ್ರ ಹಿಂದೆ ನಾವು ಬಿದ್ದಿದ್ದೀವಿ. ನಮ್ಮ ಹಿಂದೆ ಬೀಳಬೇಕಾಗಿರೋದು, ನಾವು ಯಾರ ಹಿಂದೆ ಬೀಳಬೇಕಾಗಿರತಕ್ಕಂಥದ್ದು ಅರಿವನ್ನು ನಾವು ಮರ್ತಿದ್ದೀವಿ. ಎಲ್ಲರಿಗೂ ಬೇಕು ಗುರು ಮಾರ್ಗ. ಆ ಗುರು ಮಾರ್ಗವನ್ನು ನಾವು ನಿಂದಿಸ್ತಾ ಇದ್ದೀವಿ. ಇವತ್ತು ನಮಗೆ ಗುರು ಮಾರ್ಗ ಅತಿ ಹೆಚ್ಚಾಗಿ ಬೇಕು. ಯಾಕೆಂದ್ರೆ ನಾವು ಸ್ಕೂಲಲ್ಲಿ ಓದಬೇಕಾದ್ರೆ ನಮ್ಮ ಮಾಸ್ಟ್ರು ಎಲ್ಲರಿಗೂ ಬೆಳಗ್ಗೆ ಹೇಳ್ತಿದ್ದಂಗೆ ಎಲ್ಲರೂ ಕೂಡ ಯಂತ್ರದ ಕಡೆ ಹಿಂಬಾಲಿಸ್ತಾ ಇದ್ದಾರೆ. 20 ವರ್ಷದ ಹಿಂದೆ ಏನು ಮಕ್ಕಳು ಹುಟ್ಟಿದವರು ಅವರೆಲ್ಲ ಧರ್ಮವನ್ನು ಆಚರಣೆ ಮಾಡ್ತಾ ಇದ್ದಾರೆ, ತಂದೆ ತಾಯಿ ಕಡೆ ಗೌರವ ಕೊಡ್ತಾ ಇದ್ದಾರೆ, ಅಣ್ಣ ತಮ್ಮಂದಿರ ಕಡೆ ಗೌರವ ಕೊಡ್ತಾ ಇದ್ದಾರೆ. ನೋಡಿ, 20 ವರ್ಷದ ಹಿಂದೆ ಹುಟ್ಟಿರತಕ್ಕಂಥವರೆಲ್ಲರನ್ನು ಕೂಡ ಧರ್ಮವನ್ನು ಹಿಡಿತಾರೆ.
ವಿಶೇಷ ಅತಿಥಿಯಾಗಿ 30 ಕೋಟಿ ಬೆಲೆ ಬಾಳುವ ನಾಯಿಯೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿತ್ತು.
ಆದ್ರೆ ಇವತ್ತು 20 ವರ್ಷ
ದಯವಿಟ್ಟು ಎಲ್ಲರೂ ಕೂಡ ಆಸೀನರಾಗಬೇಕು ಅಂತ ಹೇಳಿ ಕೇಳ್ಕೊತೇನೆ.
ಪ್ರಪಂಚದಲ್ಲಿ ಅತಿ ಹೆಚ್ಚು ಬೆಲೆ ಬಾಳುವ ಶ್ವಾನ.
ದಯವಿಟ್ಟು ಎಲ್ಲರೂ ಕೂಡ ಆಸೀನರಾಗಬೇಕು ಅಂತ ಹೇಳಿ ಕೇಳ್ಕೊತೇನೆ.